Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲಾ ಭಟ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತುಂಬ ತುಂಬ ಯೂಸ್ಫುಲ್ ಕಿಚನ್ ಟಿಪ್ಸ್ ತಂದಿದ್ದೀನಿ. ನಿಮಗೆ ಯಾವ ಯಾವ ಕಿಚನ್ ಟಿಪ್ಸ್ ಯೂಸ್ಫುಲ್ ಆಯಿತು ಅಂತ ಕಾಮೆಂಟ್ ಹಾಕಿದರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಮುಂದೆ ಅನೇಕ ಟಿಪ್ಸ್ ಹಾಕಲಿಕ್ಕೆ ಆನೆ ಬಲ ಬಂದ ಹಾಗೆ ಆಗುತ್ತೆ. ಮರೆಯದೆ ಪ್ಲೀಸ್ ಕಾಮೆಂಟ್ ಬರೆಯಿರಿ. ಫ್ರೆಂಡ್ಸ್, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ವಿಡಿಯೋ ರೆಸಿಪಿ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಇಷ್ಟ ಆದರೆ ಕಲಿಬಹುದು. ನನ್ನ ಹೊಸ ರೆಸಿಪಿ ನಿಮಗೆ ಮಿಸ್ ಆಗೋದಿಲ್ಲ. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಬ್ಯಾಗ್ ಒಂದೆರಡು ವರ್ಷ ಆದಮೇಲೆ ಜಿಪ್ ತೆಗೆಯುವಾಗ ಹಾಕುವಾಗ ಸ್ಟಕ್ ಆಗುತ್ತೆ. ತೆಗಿಲಿಕ್ಕೆ ಹಾಕಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಒಮ್ಮೊಮ್ಮೆ ಜಿಪ್ ಸಹ ಅದು ಹರಿದು ಹೋಗುತ್ತೆ. ಈ ರೀತಿ ಹರಿದು ಹೋಗಬಾರ್ದು ಅಂದರೆ ನೋಡಿ ಎಷ್ಟು ಕಷ್ಟ ಆಗ್ತಾಯಿದೆ ಹಾಕಲಿಕ್ಕೆ ತೆಗಿಲಿಕ್ಕೆ. ಈ ರೀತಿ ಜಿಪ್ ಇರುವಂತಹ ಬ್ಯಾಗ್ಗಳು, ವ್ಯಾನಿಟಿ ಬ್ಯಾಗ್ಗಳು ಎಲ್ಲದನ್ನು ಕೆಲವೊಮ್ಮೆ ಸ್ಟಕ್ ಆಗುತ್ತೆ. ಈ ರೀತಿ ಸ್ಟಕ್ ಆಗಬಾರ್ದು ಅಂದರೆ ನೋಡಿ, ಈ ರೀತಿ ಒಂದು ಮೇಣದ ಬತ್ತಿಯನ್ನು ತಗೊಳ್ಳಿ. ಮೇಣದ ಬತ್ತಿಯಿಂದ ಜಿಪ್ ಮೇಲೆ ಚೆನ್ನಾಗಿ ಹಚ್ಚಬೇಕಾಗುತ್ತೆ. ನೋಡಿ, ಈ ರೀತಿ ಹಚ್ಚಬೇಕು, ಎಲ್ಲ ಕಡೆ ಹಚ್ಚಬೇಕು. ಹಚ್ಚಿದ ನಂತರ ಜಿಪ್ಪನ್ನು ಎಳೆದ್ರೆ ಜಿಪ್ಪು ಸರಾಗವಾಗಿ ಬರುತ್ತೆ. ಮತ್ತು ಕಿಟಕಿ ಸ್ಲೈಡ್ ಡೋರ್ಸ್ ಇರುತ್ತಲ್ಲ, ಅದಕ್ಕೆ ಸಹ ಹಚ್ಚಿದರೆ ಅಥವಾ ಕಪಾಟಿನ ಸ್ಲೈಡ್ ಡೋರ್ಸಿಗೆ ಹಚ್ಚಿದರೆ, ಎಲ್ಲದಕ್ಕೂ ಈ ರೀತಿ ಹಚ್ಚಿದರೆ ಅದು ಚೆನ್ನಾಗಿ ತೆಗೆದು ಹಾಕಿ ಮಾಡಲಿಕ್ಕೆ ಬರುತ್ತೆ. ಪರ್ಸಿಗೆ ಸಹ ಹಚ್ಬೋದು. ಯಾವ್ದ್ಯಾವ್ದು ಜಿಪ್ ಇರುತ್ತೆ ನೋಡಿ, ಅದಕ್ಕೆಲ್ಲ ಈ ರೀತಿ ಹಚ್ಚಿಟ್ರೆ ಅದು ಸ್ಟಕ್ ಆಗೋದಿಲ್ಲ. ಮತ್ತು ನೋಡಿ, ನೀವು ತುಂಬಾ ಬಟ್ಟೆ ತುಂಬಿರ್ತೀರ, ಆಗ ಜಿಪ್ಪು ಸ್ಟಕ್ ಆಗಿಬಿಡುತ್ತೆ, ಅದು ತೆಗಿಲಿಕ್ಕೆ ಬರೋದಿಲ್ಲ. ಆಗ ಸಹ ಈ ರೀತಿ ಮೇಣದ ಬತ್ತಿ ಹಚ್ಕೊಂಡ್ರೆ ಅದು ಸರಾಗವಾಗಿ ತೆಗಿಲಿಕ್ಕೆ ಬರುತ್ತೆ. ಫ್ರೆಂಡ್ಸ್, ಈ ಟಿಪ್ ಇಷ್ಟ ಆದರೆ ಪ್ಲೀಸ್ ನೀವು ಬೇರೆಯವರಿಗೆ ಶೇರ್ ಮಾಡಿ, ಅವರಿಗೂ ಸಹ ಯೂಸ್ ಆಗ್ಬೋದು. ನೆಕ್ಸ್ಟ್ ಟಿಪ್, ಅಕ್ಕಿ ಹಿಟ್ಟಿನ ಪ್ಯಾಕೆಟು ಅಥವಾ ಗೋಧಿ ಹಿಟ್ಟಿನ ಪ್ಯಾಕೆಟು, ಯಾವುದೇ ಹಿಟ್ಟಿನ ಪ್ಯಾಕೆಟ್ ಖಾಲಿ ಆದಾಗ ಅದನ್ನು ಬಿಸಾಕದೆ ಮರುಬಳಕೆ ಮಾಡ್ಕೊಳ್ಬೋದು. ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಅಕ್ಕಿ ಹಿಟ್ಟು ಖಾಲಿಯಾಗಿದೆ, ಇದನ್ನು ಕ್ಲೀನಾಗಿ ತೊಳಿತಾ ಇದ್ದೀನಿ. ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಮೇಲೆ ಪ್ಯಾಕೆಟ್ ಮೇಲೆ ಒದ್ದೆ ಮಾಡ್ಕೊಳ್ಬೇಕು. ನೀರಿನಲ್ಲಿ ಅದಿಸಿದ ಮೇಲೆ ಅದನ್ನು ಗೋಡೆಗೆ ಇಟ್ಟು ಪ್ರೆಸ್ ಮಾಡಬೇಕು. ಆಗ ಅದು ಗೋಡೆಗೆ ತಾಕೊಂಡ್ಬಿಡುತ್ತೆ. ಇದು ಟೈಲ್ಸ್ ಗೋಡೆಗೆ ಮಾತ್ರ ತಾಕೊಳ್ಳುತ್ತೆ. ಥರ ನೋಡಿ ಅಂಟುಕೊಂಡಿದೆ, ಇದು ಈ ರೀತಿ ಅಂಟ್ಕೊಂಡ್ಬಿಡುತ್ತೆ. ಅದು ಒಂದು 8-10 ದಿನ ತನಕ ಅಂಟ್ಕೊಂಡೇ ಇರುತ್ತೆ. ನೋಡಿ, ಇದು ಈ ರೀತಿ ಅಂಟ್ಕೊಳ್ಳುತ್ತೆ ನೋಡಿ. ನಾನು ಇದನ್ನು ಮರುಬಳಕೆ ಮಾಡಿದ್ದೀನಿ, ಹೇಗೆ ಅಂತ ತೋರಿಸ್ತೀನಿ ನೋಡಿ. ಅಕ್ಕಿ ಹಿಟ್ಟನ್ನು ಕಲಸಿದ್ದೀನಿ. ಈಗ ಆ ಕೊಟ್ಟೆ ತಗೊಂಡು ನೋಡಿ ಅದರೊಳಗೆ ತುಂಬಿ ನಾನು ಇಡ್ತಾ ಇದ್ದೀನಿ. ಈ ರೀತಿ ಇಟ್ಕೊಂಡ್ರೆ ಹಿಟ್ಟು ಒಣಗೋದಿಲ್ಲ. ಹಾಗೆಯೇ ಸ್ವಲ್ಪ ಹಿಟ್ಟು ಉಳಿತು ಅಂದರೆ ಇದನ್ನು ಫ್ರಿಜ್ಜಿನಲ್ಲಿ ಸಹ ಇಟ್ಕೊಳ್ಬೋದು. ಆಗ ನಮಗೆ ಒಂದು ಪಾತ್ರೆ ತೊಳೆಯೋದು ಕಡಿಮೆ ಆಗುತ್ತೆ. ನಂತರ ಇದನ್ನು ಡಸ್ಟ್ಬಿನ್ನಿಗೆ ಹಾಕಲಿಕ್ಕೆ ಬರುತ್ತೆ. ನೆಕ್ಸ್ಟ್ ಟಿಪ್, ಸ್ನಾನ ಮಾಡೋ ಸೋಪಾಗಲಿ ಬಟ್ಟೆ ಸೋಪಾಗಲಿ ನಾವು ಅದನ್ನು ಯೂಸ್ ಮಾಡಿದ ಮೇಲೆ ಒಂಥರ ಅದು ಕರಗೋಗುತ್ತೆ. ನೋಡಿ ಯಾವ ರೀತಿ ಕರಗಿದೆ ಅಂತ. ಅರ್ಧಕ್ಕರ್ಧ ಇದು ವೇಸ್ಟ್ ಆಗಿಬಿಡುತ್ತೆ. ಈ ರೀತಿ ಸೋಪು ಕರಗದೆ ಹೋಗುವ ಹಾಗೆ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ಥರದ ಬಿಲ್ಲೆ ಎಲ್ಲ ಪ್ಲಾಸ್ಟಿಕ್ ಮಾರ್ವಾಡಿ ಅಂಗಡಿಗಳಲ್ಲಿ ಸಿಗುತ್ತೆ. ಸೋಪ್ ಸೇವರ್ ಅಂತ ಹೇಳಿದರೆ ಕೊಡ್ತಾರೆ. ಸುತ್ತಲೂ ನೋಡಿ ಮುಳ್ಳಿರುತ್ತೆ, ಒಂಥರ ಚುಚ್ಚೋದಿರುತ್ತೆ. ಈ ರೀತಿ ಬಿಲ್ಲೆ ತಗೊಂಡು ಸೋಪ್ ನಡೆಗೆ ಇದನ್ನು ಪ್ರೆಸ್ ಮಾಡಬೇಕು. ನೋಡಿ, ಈ ರೀತಿ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿ ನಾವು ಇಟ್ಟರೆ ಅದು ಸೋಪ್ ಕೆಳಗಡೆ ಕರಗೋದಿಲ್ಲ. ಸುಮಾರು ದಿವಸ ಜಾಸ್ತಿ ಬರುತ್ತೆ. ಒಂದು 4-5 ದಿವಸ ಅಂತೂ ಸೋಪ್ ಜಾಸ್ತಿ ನಾವು ಯೂಸ್ ಮಾಡ್ಬೋದು. ನೋಡಿ, ಬೇರೆ ಸೋಪಿಗೆ ನಾನು ಸೋಪ್ ಸೇವರ್ ಹಚ್ಚಿದ್ದೀನಿ. ನೋಡಿ, ಕೆಳಗಡೆ ಇದು ಒಂದು ಸ್ವಲ್ಪನೂ ಕರಗಲಿಲ್ಲ. ಫ್ರೆಂಡ್ಸ್, ಈ ರೀತಿ ಸೋಪ್ ಸೇವರನ್ನು ಹಚ್ಚಿ ನೀವು ಸೋಪ್ ಸೇವ್ ಆಗುತ್ತಾ ಅಂತ ನೋಡಿ. ಅದು ಸೋಪ್ ಸೇವ್ ಆದರೆ ನೀವು ಮತ್ತೊಮ್ಮೆ ನನ್ನ ವಿಡಿಯೋಕ್ಕೆ ಹೋಗಿ ಕಾಮೆಂಟನ್ನು ಬರೆಯೋದನ್ನು ಮರಿಬೇಡಿ. ಪ್ಲೀಸ್ ಕಾಮೆಂಟ್ ಬರೆಯಿರಿ. ನೆಕ್ಸ್ಟ್ ಟಿಪ್ ಫ್ರೆಂಡ್ಸ್, ಸರ್ವೇ ಸಾಮಾನ್ಯವಾಗಿ ನಾವು ದೋಸೆ ಕಾವಲಿಗೆ ಎಣ್ಣೆ ಹಚ್ಚುವಾಗ ಈರುಳ್ಳಿ ಜುಟ್ಟು ಅಥವಾ ಸಿಲಿಕಾನ್ ಬ್ರಷನ್ನು ಉಪಯೋಗಿಸ್ತೇವೆ. ಆದರೆ ನಾನು ಇಲ್ಲಿ ಒಂದು ಬೇರೆ ಥರದ ಆರ್ಗ್ಯಾನಿಕ್ ಜುಟ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು 10 ವರ್ಷ ತನಕ ಬಾಳಿಕೆ ಬರುತ್ತೆ. ಈಗ ಎಲ್ಲ ಕಡೆ ಮಾರ್ಕೆಟ್ನಲ್ಲಿ ಸಮಾರಂಭಗಳಿಗೆ ಉಪಯೋಗಿಸ್ಲಿಕ್ಕೆ ಅಡಿಕೆ ಹಾಳೆ ಪ್ಲೇಟ್ಗಳು ಬಂದಿದೆ. ಈ ಅಡಿಕೆ ಹಾಳೆ ಪ್ಲೇಟ್ಗಳಿಂದ ನಾನು ಒಂದು ಜುಟ್ಟನ್ನು ಮಾಡೋದನ್ನು ತೋರಿಸ್ತೀನಿ. ಈ ಹಾಳೆಯನ್ನು ಒಂದಿದ್ರೆ ಸಾಕು, ಬೇಕಾದಷ್ಟು ಜುಟ್ಟು ಮಾಡ್ಕೊಳ್ಬೋದು. ಮೊದಲು ಇದನ್ನು 7-8 ಗಂಟೆ ನೀರಿನಲ್ಲಿ ನೆನೆಸಿಟ್ಕೊಳ್ಳಿ. ಇದು ಚೆನ್ನಾಗಿ ನೀರಿನಲ್ಲಿ ನೆನಿಬೇಕು. ಈ ಅಡಿಕೆ ಹಾಳೆನ 7-8 ಗಂಟೆ ನೆನೆಸಿಟ್ಕೊಂಡು ತಂದಿದ್ದೀನಿ. ನೋಡಿ ಎಷ್ಟು ಮೃದುವಾಗಿದೆ, ಎಲ್ಲ ಕಡೆಗೂ ಬಗ್ಗುತ್ತೆ. ಇದನ್ನು ಈಗ ಕಟ್ ಮಾಡಬೇಕು. ನೋಡಿ, ಈ ರೀತಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಸಣ್ಣ ಸಣ್ಣದಾಗಿ ಇದನ್ನು ಚೌಕಾಕಾರದಲ್ಲಿ ಕಟ್ ಮಾಡಬೇಕು. ನೋಡಿ, ನಾನು ಕಟ್ ಮಾಡ್ತಾ ಇದ್ದೀನಿ ಈ ರೀತಿ. ಅಂದರೆ ಎಣ್ಣೆ ಹಚ್ಚಲಿಕ್ಕೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಇಟ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಸಾಧಾರಣ ಇಲ್ಲಿ ನಾನು ಒಂದು 2.5 ಇಂಚ್ ಇಟ್ಟಿದ್ದೇನೇನೋ. ಈ ರೀತಿ ಎಲ್ಲವುದನ್ನು ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲವುದನ್ನು ಕಟ್ ಮಾಡ್ಕೊಳ್ಳಿ. ಮತ್ತೊಂದು ಸ್ವಲ್ಪ ಜಾಸ್ತಿ ಅಗಲ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಅಗಲ ಇಟ್ಕೊಳ್ಳಿ. ಈ ರೀತಿ ಎಲ್ಲವುದನ್ನು ಕಟ್ ಮಾಡಿ ಆದಮೇಲೆ ಬಿಸಿಲಲ್ಲಿ ಒಂದು ದಿನ ಒಣಗಿಸ್ಬೇಕು ಇದನ್ನು ಚೆನ್ನಾಗಿ. ಈ ರೀತಿ ಬಿರು ಬಿಸಿಲಲ್ಲಿ ಒಂದು ದಿನ ಒಣಗಿಸಿದ್ರೆ ಸಾಕು. ಈಗ ಚೆನ್ನಾಗಿ ಒಣಗಿದೆ ಇದು. ಒಣಗಿದಾಗ ಸ್ವಲ್ಪ ಸುರುಟಿರುತ್ತೆ. ಅದನ್ನೆಲ್ಲ ಒಂದು ಸಾರಿ ಸೆಟ್ ಮಾಡಿ ಭಾರವಾದ ಕಲ್ಲನ್ನು ಅದ್ರ ಮೇಲೆ ಇಟ್ಕೊಂಡ್ರೆ ಅದು ಚೆನ್ನಾಗಿ ಅದು ಸೆಟ್ ಆಗುತ್ತೆ, ಅಂದರೆ ನೆಟ್ಟಗಾಗತ್ತೆ ಎಲ್ಲದೂ. ಈ ರೀತಿ ಒಂದು ದಿನ ಅದ್ರ ಮೇಲೆ ಕಲ್ಲು ಹೇರಿಡಿ. ನೋಡಿ ಎಷ್ಟು ಚೆನ್ನಾಗಿ ನೆಟ್ಟಗೆ ಆಗಿದೆ ಅಂತ. ಕಾವಲಿಗೆ ಹೇಗೆ ಹಚ್ಚೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನಾನು ಉಪಯೋಗಿಸುವಂಥ ಅಡಿಕೆ ಹಾಳೆ. ನೋಡಿ, ಇದು ನಾನು 3-4 ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಇದನ್ನು ಎಣ್ಣೆಯಲ್ಲಿ ಅದ್ದಿಸಿ ಇಟ್ಕೊಂಡ್ರೆ ತುಂಬಾ ಸಾಫ್ಟಾಗಿ ಇರುತ್ತೆ. ಇದನ್ನು ಈಗ ನಾನು ಮಾಡಿದ್ದು ನೋಡಿ, ಸ್ವಲ್ಪ ಉದ್ದ ಇಟ್ಟಿದ್ದೀನಿ. ಈ ರೀತಿ ಉದ್ದ ಇಟ್ಕೊಂಡ್ರೆ ಕೈಗೆ ಬಿಸಿ ತಾಗೋದಿಲ್ಲ. ಅಡಿಕೆ ಹಾಳೆ ಎಡ್ಜಿನ ಮಾತ್ರ ನೇರವಾಗಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ನೀವು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ಒಂದು 4-5 ವರ್ಷ ಅಂತೂ ಚೆನ್ನಾಗಿರುತ್ತೆ ಇದು. ಅಡಿಕೆ ತೋಟ ಇದ್ದವರು ಅಡಿಕೆ ಹಾಳೆಯಿಂದ ಈ ರೀತಿ ಮಾಡ್ಕೊಳ್ಬೋದು.
ಫ್ರೆಂಡ್ಸ್, ಯಾವ್ಯಾವ ಟಿಪ್ಸ್ ನಿಮಗೆ ಯೂಸ್ ಆಯಿತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಅನೇಕ ಟಿಪ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.